ನಮ್ಮ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮಧ್ಯಾಹ್ನ ಮಾತಾಡ್ಕೊಂತ ಕುಂತಾಗ ನಮ್ಮ ರಾಜು ನನಗೊಂದು ಡೌಟ್ ಕೇಳಿದ್ದಾರೆ. ಅಲ್ಪ ದೋಸ್ತ, ಒಂದು ವೇಳೆ ತಂದೆ ಭಾಳ ಅಗದಿ ಚಲೋ ಮನುಷ್ಯ ಅದಾನು, ಗುಣದಾಗೂ ಒಳ್ಳೆಯವದಾನು, ನೋಡಾಕು ಚಂದ ಅದಾನು, ಆದ್ರೆ ಮಗ ಏಕ್ದಮ್ ನಾಲಾಯಕ, ಕೆಲ್ಸಕ್ಕೆ ಬರ್ಲಾರ್ದವ ಅದಾನಂದ್ರೆ ಅಂಥ ಟೈಮ್ದಾಗ ಮಗಗೆ ಯಾರು ಕನ್ಯೆ ಕೊಡ್ತಾರನ್ಪ ಅಂದ. ನಾನು ಅದ್ರಾಗ ಏನು ಯೋಚನೆ ಮಾಡೋದೈತಿ, ಕನ್ಯೆ ಯಾವತ್ತಿದ್ರು ಮಗನ ನೋಡ್ಕೊಡ್ತಾರೋ ತಂದೆ ನೋಡ್ಕೊಡ್ತಾರೇನಪ್ಪ ಅಂತ ಹೇಳಿದೆ. ಅದಕ್ಕೆ ನಮ್ಮ ರಾಜು ಒಂದು ಟಾಂಗ್ ಇಟ್ಟು ಹೋದಾರಿ, ಇಷ್ಟು ಕಾಮನ್ ಸೆನ್ಸ್ ಇರೋ ಮಂದಿ ಇಲೆಕ್ಷನ್ನಾಗ ಎಂಥ ತಪ್ಪು ಮಾಡಾಕತ್ತಾರೋ ಅಂಥೇಳಿ. ಆಮೇಲೆ ಅವ್ನು ಹೇಳಿದ ಮಾತಿನ ಅರ್ಥ ನನಗೆ ಗೊತ್ತಾತ್ರಿ. ಅದಕ್ಕೆ ಇವತ್ತಿನ ವಿಡಿಯೋದಾಗ ಚುನಾವಣೆ ಹೊಸ್ತಿಲಲ್ಲಿರೋ ನಮ್ಮೆಲ್ರಿಗೂ ಮತದಾನದ ಜಾಗೃತಿ ಮೂಡಿಸೋದ್ರ ಬಗ್ಗೆ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ವಿ. ಮೊದಲನೇ ವಿಷಯ ಏನಂದ್ರೆ, ಈಗ ನಡೀತಾ ಇರುವಂಥ ಚುನಾವಣೆ ಒಳಗೆ ಪ್ರತಿಯೊಬ್ಬ ನಾಗರಿಕನು ತಪ್ಪಲಾರ್ದಂಗೆ ಮತ ಹಾಕಬೇಕಾದಂಥ ಅವಶ್ಯಕತೆ ಐತ್ರಿ. ಮತ ಚಲಾವಣೆ ಬರೀ ನಮ್ಮ ಹಕ್ಕು ಮಾತ್ರವಲ್ಲ, ಅದು ನಮ್ಮ ಜವಾಬ್ದಾರಿ. ನಮ್ಮ ದೇಶದೊಳಗೆ ಏನಾದರೂ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ನಾವು ಬಯಸಾಕತ್ತೇವಂದ್ರೆ, ಆ ಅಭಿವೃದ್ಧಿಯೊಳಗೆ ನಮ್ಮ ಪಾಲು ಇರಬೇಕಂತ ನಾವು ಬಯಸಾಕತ್ತೇವಂದ್ರೆ ನಾವು ತಪ್ಪಲಾರ್ದಂಗೆ ಮತಾನ ಚಲಾಯಿಸ್ಬೇಕಾಗ್ತೈತಿ. ಆದ್ರೆ ಮತ ಚಲಾಯಿಸಬೇಕಾದಾಗ ಎಂಥ ಅಭ್ಯರ್ಥಿಗೆ ಮತ ಚಲಾಯಿಸಬೇಕು, ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಭಾಳ ಜನ ಒಂದು ದೊಡ್ಡ ಕನ್ಫ್ಯೂಷನ್ದಾಗ ಅದಾರ. ಅದು ಏನಪ್ಪ ಅಂದ್ರೆ, ನಮ್ಮ ದೇಶದೊಳಗೆ ಈಗ ನಡೀತಾ ಇರುವಂಥದ್ದು M P election, member of parliament election, P M election ಅಲ್ಲ, ಪ್ರೈಮ್ ಮಿನಿಸ್ಟರ್ Election ಅಲ್ಲ. ಇದನ್ನು ತಪ್ಪು ರೀತಿಯೊಳಗೆ ಬಿಂಬಿಸಲಾಗ್ತಿದೆ. ನಮ್ಮ ದೇಶದೊಳಗೆ ಯಾವತ್ತೂ ಪ್ರೈಮ್ ಮಿನಿಸ್ಟರ್ ಚುನಾವಣೆ ನಡೆಯಂಗಿಲ್ಲ, ಪ್ರಧಾನಮಂತ್ರಿಗಾಗಿ ಚುನಾವಣೆ ನಡೆಯಂಗಿಲ್ಲ, ಸಂಸದೀಯ ಸದಸ್ಯರಿಗೆ ಚುನಾವಣೆಯನ್ನು ನಡೀತದೆ. ನಾವು ನಮ್ಮ ನಮ್ಮ ಕ್ಷೇತ್ರಗಳಿಂದ ಒಳ್ಳೆ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳನ್ನು ಆರಿಸಿ ಕಳಿಸಿದ ನಂತರ ಆ ಎಲ್ಲ ಒಳ್ಳೆಯ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳು ಸೇರಿ ಒಬ್ಬ ಒಳ್ಳೆಯ ಪ್ರಧಾನಮಂತ್ರಿಯನ್ನು ಆರಿಸ್ತಾರೆ. ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮತ್ತು ನಮ್ಮ ಸಂವಿಧಾನದ ಮೂಲ ಮಂತ್ರ. ಈ ಚುನಾವಣಾ ವ್ಯವಸ್ಥೆಯನ್ನು ಇನ್ನಷ್ಟು ಬಲಾಢ್ಯ ಮಾಡೋಕೆ, ಮತದಾನದ ಜೊತೆಗೆ ಹೆಚ್ಚಿನ ಶಕ್ತಿಯನ್ನು ಮತದಾರನಿಗೆ ನೀಡಾಕ ನೋಟಾ ಅನ್ನುವಂಥ ಆಯ್ಕೆಯನ್ನು ತಂದರು. ಈ ನೋಟಾ ಅಂದ್ರೆ ನನ್ ಆಫ್ the above ಅಂತ ಹೇಳಿ. ಒಂದು ವೇಳೆ ನಿಮ್ಮ ಕ್ಷೇತ್ರದೊಳಗೆ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಎಲ್ಲ ಅಭ್ಯರ್ಥಿಗಳು ಅನರ್ಹರು ಅಂತ ನಿಮಗೆ ಅನಿಸಿದ್ರೆ ಅವಾಗ ನೀವು ನೋಟಾಕ ನಿಮ್ಮ ಮತವನ್ನು ಚಲಾಯಿಸ್ಬೋದು. ಈ ನೋಟಾ ಅಂದ್ರೆ ಅಂತ ಇಂಥ ಸಾಮಾನ್ಯವಾದದ್ದಲ್ರಿ, ಇದೊಂದು ನಮನಿ ರಾಮಬಾಣ ಇದ್ದಂಗೆ. ಇದಕ್ಕೆ ಎಲ್ಲ ಅನರ್ಹ ಅಭ್ಯರ್ಥಿಗಳನ್ನು ನಾಶ ಮಾಡುವಂಥ ಶಕ್ತಿ ಐತಿ. ಆದ್ರೆ ಎಲ್ಲಿ ಈ ನೋಟಾ ಚಲಾವಣೆಯಿಂದ ನಮ್ಮ ರಾಜಕೀಯ ಅಸ್ತಿತ್ವವನ್ನು ಕಳೆದುಕೊಳ್ತೇವೋ ಅನ್ನೋ ಭಯದಿಂದ ಕೆಲವಷ್ಟು ರಾಜಕಾರಣಿಗಳು ಈ ನೋಟಾವನ್ನು ತಪ್ಪು ಆಯ್ಕೆಯಾಗಿ ಬಿಂಬಿಸಾಕತ್ತಾರ. ದಯಮಾಡಿ ಮುಗ್ಧ ಜನರು ಇದರ ಭಾವನೆ ಒಳಗೆ ಹೋಗಬಾರ್ದು. ನೋಟಾಕ್ಕಿರುವಂಥ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ನಿಮಗೆ ಸರಿ ಅನಿಸಿದ ಅಭ್ಯರ್ಥಿಗೆ ಮತ ಚಲಾಯಿಸ್ರಿ. ಒಂದು ವೇಳೆ ಏನಾದರೂ ನಿಮ್ಮ ಕ್ಷೇತ್ರದೊಳಗೆ ಯಾರೂ ಸರಿ ಇಲ್ಲ ಅಂತ ಅನಿಸಿದ್ರೆ ಅವಾಗ ಧೈರ್ಯವಾಗಿ ಹಿಂಜರಿಲಾರ್ದೆ ನೋಟಾಗ ನಿಮ್ಮ ಮತವನ್ನು ಚಲಾಯಿಸ್ರಿ. ಯಾಕಂದ್ರೆ Election ಅನ್ನೋದು ಬದ್ನಿಕಾಯಿ ಪಲ್ಯ ಅಲ್ಲ. ಒಂದು ಬದ್ನಿಕಾಯಿ ಹುಳುಕ್ ಬಂತಂತೇಳಿ ಹುಳುಕಟ ಹೆಚ್ಚು ಹಾಕಿ ಉಳ್ದಿದ್ದ ಬದ್ನಿಕಾಯಿ ಹಾಕಾಕ.
Election ಒಳಗೆ ಅಭ್ಯರ್ಥಿ ಸರಿ ಅದಾನಂದ್ರೆ ಸರಿ ಅದಾನು, ಇಲ್ಲಂದ್ರೆ ಇಲ್ಲ. ಅದ್ರೊಳಗೆ ಒಬ್ಬರೊಬ್ಬರನ್ನ ಹೋಲಿಸಿ ನೋಡುವ ಅವಶ್ಯಕತೆನೂ ಇಲ್ಲ. ಯಾವುದೇ ಅಭ್ಯರ್ಥಿ ಸರಿ ಅನಿಸ್ಲಿಲ್ಲ ಅಂದ್ರೆ ಅವ್ರಿಷ್ಟನ್ನು ಧಿಕ್ಕರಿಸಿ ಮತ್ತೊಬ್ಬ ಜನಪ್ರತಿನಿಧಿಯನ್ನು ತರುವಂತಹ ಶಕ್ತಿ ಈ ನೋಟಾ ಆಯ್ಕೆ ನಮ್ಮೆಲ್ಲರಿಗೂ ಕೊಡ್ತಾ ಇದೆ. ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಚುನಾವಣೆ ಯಾವ ವಿಷಯಗಳ ಮೇಲೆ ಆಗಬೇಕಾಗಿದೆ, ಈ ಚುನಾವಣಾ ಚರ್ಚೆಗಳು, ಚುನಾವಣಾ ಆಶ್ವಾಸನೆಗಳು ಯಾವ ವಿಷಯದ ಮೇಲೆ ಬೇಕಾಗ್ಯಾವು, ಇದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಸರಳ ಐತ್ರಿ. ರಾಷ್ಟ್ರ, ಗಡಿ, ಪ್ರತಿಷ್ಠೆ, ಸ್ವಾಭಿಮಾನ, ಧರ್ಮ ಇವೆಲ್ಲ ಯಾವಾಗ ಬರ್ತಾವೆ ಗೊತ್ತೇನ್ರಿ? ಹೊಟ್ಟೆ ತುಂಬಿದ ಮೇಲೆ. ಹೊಟ್ಟಿಗೆ ಆಹಾರ, ಕುಡಿಯಾಕ ನೀರು, ಕಲಿಯಾಕ ಶಿಕ್ಷಣ ವ್ಯವಸ್ಥೆ, ಕುಟುಂಬಕ್ಕೆ ಆರೋಗ್ಯ, ಉದ್ಯೋಗ, ಆರ್ಥಿಕ ವ್ಯವಸ್ಥೆ, ಮಾನಸಿಕ ಶಾಂತಿ, ಸಾಮಾಜಿಕ ನ್ಯಾಯ ಇವೆಲ್ಲ ಸಿಕ್ಕ ನಂತರ ಆ ಮೊದಲು ಹೇಳಿದ್ನಲ್ಲ ಅವೆಲ್ಲ ಬರ್ತಾವೆ. ನಮ್ಮ ದೇಶದ ಈಗಿನ ಪರಿಸ್ಥಿತಿ ಒಳಗೆ ನಾವು ಚುನಾವಣೆ ಮಾಡಬೇಕಾಗಿದ್ದು, ನಾವು ನಮ್ಮ ಮತವನ್ನು ನಿರ್ಧರಿಸಬೇಕಾಗಿದ್ದು ನಮ್ಮ ಏನು ಮೂಲಭೂತ ಸೌಕರ್ಯಗಳದಾವಲ್ಲ ಅವುಗಳ ಮೇಲೆ. ನಮ್ಮ ಆಹಾರ, ನೀರು, ವಿದ್ಯುತ್ತು, ಶಿಕ್ಷಣ, ಸಾಮಾಜಿಕ ಶಾಂತಿ, ಸಾಮಾಜಿಕ ನ್ಯಾಯಗಳ ಮೇಲೆ. ಇವೆಲ್ಲ ಪೂರ್ತಿಯಾಗಿ ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ಮೇಲೆ ಅವಾಗ ಧರ್ಮ, ಗಡಿ, ಪ್ರತಿಷ್ಠೆ, ಸ್ವಾಭಿಮಾನದ ಮೇಲೆ ಚುನಾವಣೆಯನ್ನು ಎಲ್ಲರೂ ಸೇರಿ ಮಾಡೋಣ. ಯಾವುದೇ ಚುನಾವಣೆ ಇದ್ದರೂ ಬಹಳ ಸರಳವಾಗಿ ಮೋಸಕ್ಕೆ ಒಳಗಾಗುವಂಥ ಮುಗ್ಧ ಸಮುದಾಯ ಅಂದರೆ ನಮ್ಮ ರೈತ ಸಮುದಾಯ. ರೈತರಂದ್ರೆ ಬರೀ ಸಾಲ ಮನ್ನಾ ಅಷ್ಟೇ ಅಲ್ರಿ. ಕೇವಲ ಸಾಲ ಮನ್ನಾ ಘೋಷಣೆ ಮಾಡಿ ನೀವು ರೈತರನ್ನೆಲ್ಲ ಒಳಗೆ ಹಾಕೋಬೋದು ಅನ್ನೋದನ್ನು ತಲೆಯಿಂದ ಎಲ್ಲ ರಾಜಕೀಯ ಪ್ರತಿನಿಧಿಗಳು ತೆಗೆದು ಹಾಕಬೇಕಾಗೈತಿ. ರೈತನಿಗೂ ಬದುಕಾಕ ಆಹಾರ, ನೀರು, ವಿದ್ಯುತ್ತು ಬೇಕು. ರೈತನಿಗೂ ಕುಟುಂಬ ಐತಿ, ಅವನ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ ಬೇಕು. ರೈತನಿಗೂ ಮಕ್ಕಳದಾರ, ಅವ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಬೇಕು. ಇವೆಲ್ಲವನ್ನ ರೈತ ಸಮುದಾಯಕ್ಕೆ ತಲುಪಿಸುವಂತಹ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂತಹ ಜನಪ್ರತಿನಿಧಿಗಳನ್ನು ಆರಿಸುವ ಅವಶ್ಯಕತೆ ನಮ್ಮ ಸದ್ಯದ ದಿನಮಾನಗಳಲ್ಲಿದೆ. ಅದೆಂಥ ಮೂರ್ಖತನನೋ ಏನೋ ರೀ. ಈ ರೈತರಿಗೆ ಸಾಲ ಮನ್ನಾ ಅಂತ ಶಬ್ದ ಕೇಳಿದ ತಕ್ಷಣ ಅದೊಂದಿಷ್ಟು ಜ್ಞಾನಿ ವಿಜ್ಞಾನಿಗಳು ಎಲ್ಲಿಂದ ಹುಟ್ಕೋತಾರೋ ಏನೋ, ಅವರಿಗೆ ನಾವೇ ತೆರಿಗೆ ಕಟ್ಟಿ ಈ ರೈತರಿಗೆ ಸಾಲ ಮನ್ನಾ ಕೊಡಾಕತ್ತೇವಿ, ರೈತರಿಗೆ ಬಿಟ್ಟಿ ಸಾಲ ಮನ್ನಾ ಮಾಡಾಕತ್ತೇವಿ ಅನ್ನುವಷ್ಟು ಉದ್ಧಟತನದ ಮಾತುಗಳನ್ನು ಆಡ್ತಾರೆ. ಆದ್ರೆ ಒಂದು ಮಾತು ನೆನಪಿಟ್ಕೋರಿ, ತೆರಿಗೆ ಬರೀ ನೀವು ಅಷ್ಟೇ ಕಟ್ಟಾಕತ್ತಿಲ್ಲ, ರೈತರು ಖರೀದಿಸೋ ಪ್ರತಿಯೊಂದು ಬೇಸಾಯದ ವಸ್ತುಗಳಿಗೂ ತೆರಿಗೆ ಕಟ್ಟಿ ಖರೀದಿಸಿರ್ತಾರೆ. ರೈತರು ಹಾಕೊಳ್ಳೋ ಎಲೆ ಅಡಿಕೆಯಿಂದ ಹಿಡಿದು ಸುತ್ತಕೊಳ್ಳೋ ಲುಂಗಿ, ಚೀಲ ಹೊಲಿಯೋ ಸೂಜಿ ದಬ್ಬಣದವರೆಗೂ ತೆರಿಗೆ ಕಟ್ಟಿ ಖರೀದಿ ಮಾಡಿರ್ತಾರೆ. ಅದಕ್ಕೆ ದಯಮಾಡಿ ತೆರಿಗೆ ನಾವು ಅಷ್ಟೇ ಕಟ್ತೇವೆ ಅನ್ನುವಂತಹ ಮೂರ್ಖ ವಾತಾವರಣದಲ್ಲಿ ಬದುಕ್ತಿರುವ ಉತ್ತಮ ಶ್ರೇಣಿಯ ನಾಗರಿಕರು ತಮ್ಮ ಅನಿಸಿಕೆಯನ್ನು ಬದಲಾಯಿಸ್ಕೊಳ್ಬೇಕು.
ರೈತರ ಸಾಲ ಮನ್ನಾ ಆಗೋದು ಈಗೇನು ನಿನ್ನೆ ಮೊನ್ನೆಯಿಂದ ಚಾಲೂ ಆಗಿದಂಥ ವಿಷಯ ಅಲ್ರಿ. ರಾಜ ಮಹಾರಾಜರ ಕಾಲದಿಂದ ಬ್ರಿಟಿಷರಿದ್ದಾಗಲೂ ರೈತರ ಸಾಲನ ಮನ್ನಾ ಮಾಡಕ್ತಿದ್ರು. ಭೀಕರ ಬರಗಾಲಗಳ ಪರಿಸ್ಥಿತಿಯಲ್ಲಿ ರಾಜ ಮಹಾರಾಜರ ಕಾಲದಿಂದಲೂ ರೈತರ ಸಾಲವನ್ನು ಮನ್ನಾ ಮಾಡೋದಾಗಲಿ, ರೈತರ ಮೇಲಿನ ತೆರಿಗೆಯನ್ನು ಮನ್ನಾ ಮಾಡುವಂಥ ಕ್ರಮಗಳು ಮುಂಚೆಯಿಂದನೂ ನಡ್ಕೊಂತ ಬಂದವು. ರೈತ ಅಂದರೆ ಬರೀ ಕೃಷಿ ವೃತ್ತಿ ಅಷ್ಟೇ ಅಲ್ರಿ. ಈ ಒಕ್ಕಲ್ತನದಿಂದ ನೂರಾರು ಉದ್ಯಮಗಳು ನಡೀತಾವು, ಸಾರಿಗೆ ವ್ಯವಸ್ಥೆ ನಡೀತೈತಿ, ವಿದೇಶಿ ವಹಿವಾಟು ನಡೀತೈತಿ, ಅಲ್ಲಿ ಎಲ್ಲಾನು ತೆರಿಗೆ ಸಂಗ್ರಹ ಆಗ್ತೈತಿ. ಅದಕ್ಕೆ ತೆರಿಗೆ ಹಣದ ಮೇಲೆ ಉಳಿದ ನಾಗರಿಕರಿಗಿಂತ ಹೆಚ್ಚಿನ ಹಕ್ಕು ನಮ್ಮ ರೈತರಿಗೆ ಐತಿ. ಒಳ್ಳೆಯವರು ಕೆಟ್ಟವರು ಕ್ರಿಮಿ ಕೀಟಗಳು ಸತೆ ಬದುಕಬೇಕಂದ್ರೆ ಬೇಕಾಗಿರುವಂಥ ಒಂದೇ ಒಂದು ಸ್ವಾವಲಂಬಿ ವೃತ್ತಿ ಅಂದ್ರೆ ಬೇಸಾಯ. ರೈತನಿಗೆ ಅತಿ ಅವಶ್ಯವಿರುವಂಥ ಇನ್ನೊಂದು ವಿಷಯ ಅಂದರೆ ಅವನು ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಗಳನ್ನು ನಿಗದಿ ಮಾಡೋದು. ಬರೀ ನಿಗದಿ ಮಾಡಿ ಗಾಳಿಗೆ ತೂರಿ ಕೈ ಬಿಡೋದಲ್ಲ, ಆ ನಿಗದಿ ಮಾಡಿದ ಬೆಲೆಗೆ ಎಲ್ಲ ಕಡೆ ಖರೀದಿ ಮಾಡುವಂಥ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ನಿಮ್ಮ ಮನೆ ಬಾಗಿಲಿಗೆ ಬರುವಂಥ ಪ್ರತಿಯೊಬ್ಬ ಅಭ್ಯರ್ಥಿಗೂ ಈ ನಿಮ್ಮ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡಿರಿ, ಅವನು ಕೊಡುವಂಥ ಉತ್ತರಗಳನ್ನು ತುಲನೆ ಮಾಡಿರಿ, ಅಭ್ಯರ್ಥಿಯ ಅರ್ಹತೆಯನ್ನು ತೂಕ ಮಾಡಿ ಮತ ಹಾಕ್ರಿ. ನೆನಪಿಡ್ರಿ, Voting ದಿನ ಸೂಟಿ ಐತೆ ಅಂಥೇಳಿ ಪಾರ್ಟಿಗೆ ಹೋಗಬಾರ್ದು. ಹೋಗ್ರಿ, ಆದರೆ ಮೊದಲು ಎಲ್ಲ ಕೆಲಸ ಬಿಟ್ಟು ಓಟ್ ಹಾಕಿ ಆಮೇಲೆ ಎಲ್ಲಾದರೂ ಹೋಗ್ರಿ. ಎರಡನೇದು, ಓಟ್ ಹಾಕಿದರೆ ಯಾವುದೇ ಶಕ್ತಿಗಳಿಗೆ ಒಳಗಾಗದ ಹಾಗೆ ಸರಿಯಾದ ಅಭ್ಯರ್ಥಿಗೆ ಮತ ಚಲಾಯಿಸ್ರಿ. ಒಂದು ವೇಳೆ ಯಾವುದೂ ಸರಿಯಾದ ಅಭ್ಯರ್ಥಿಗಳು ಕಂಡು ಬರಲಿಲ್ಲ ಅಂದ್ರೆ ಮನಸ್ಸಿನಾಗ ಏನೂ ಹಳಹಳಿ ಇಟ್ಕೊಳ್ಳಾರ್ದಂಗೆ ನೋಟಾಕ ನಿಮ್ಮ ಮತ ಚಲಾಯಿಸ್ರಿ. ಮತ್ತೊಮ್ಮೆ Election ಮಾಡೋನು. ಇಷ್ಟು ಮಂದಿ ಜನಸಂಖ್ಯೆಯರು ನಮ್ಮ ದೇಶದಾಗ ಜನನಾಯಕರಿಗೆ ಯಾವುದೂ ಕೊರತೆ ಇಲ್ಲ. ಒಬ್ರಿಲ್ಲ ಅಂದ್ರೆ ಮತ್ತೊಬ್ಬರು, ಒಂದು Election ಅಲ್ಲ ಅಂದ್ರೆ ಮತ್ತೊಂದು ಎಲೆಕ್ಷನ್ನು ಅಷ್ಟೇ. ಬಹಳ ಸರಳವಾದಂಥ ಉಪಾಯ. ನಿಮ್ಮ ಮತವನ್ನು ನಿರ್ಧರಿಸಬೇಕಾದ್ರೆ ಯಾವ ವಿಷಯದ ಮೇಲೆ ನಿರ್ಧರಿಸ್ತೀರಿ ಅನ್ನೋದ್ರ ಬಗ್ಗೆ ಬಹಳ ಗಮನ ಹರಿಸ್ಬೇಕು. ನಿಮ್ಮ ಅಕ್ಕಪಕ್ಕದ ಸಮಸ್ಯೆಗಳನ್ನು ಸರಿಯಾಗಿ ಅವಲೋಕಿಸಿ ಮತದಾನ ಮಾಡಿರಿ. ಆಮೇಲೆ ಈ ಎಮ್ ಎಲ್ ಎ ಎಂ ಪಿಗಳಿಗೆ ಹೆದರುದನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿರಿ. ಯಾಕಂದ್ರೆ ಇವರು ಏನು ದೈವಿದತ್ತವಾಗಿ ವರವನ್ನು ಪಡೆದುಕೊಂಡು ಹುಟ್ಟಿದವರಲ್ಲ. ನಮ್ಮ ದಿನನಿತ್ಯದ ಕೆಲಸದೊಳಗೆ ನಾವು ಬ್ಯುಸಿಯಾಗಿರ್ತೇವೆ ಅಂತ ಹೇಳಿ ನಮ್ಮ ಕಚೇರಿಗಳನ್ನು ಮತ್ತು ಯೋಜನೆಗಳನ್ನು ಸಂಭಾಳಿಸೋದಕ್ಕಾಗಿ ನಾವು ತೆರಿಗೆ ಹಣದೊಳಗೆ ಭತ್ಯೆಯನ್ನು ಕೊಟ್ಟು ಕೂಡಿಸಿರುವಂಥ ವ್ಯಕ್ತಿ ಅಷ್ಟೇ. ಮತದಾರನೇ ಮಹಾಪ್ರಭು. ಧನ್ಯವಾದಗಳು.